ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತಾ ಜೈ. ನಾನು ನಿಮ್ಮ ಪ್ರೀತಿಯ ಆನಂದ ಜರಟಗಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಷಯದ ಕುರಿತು ನಾವೆಲ್ಲ ತಿಳಿಯೋಣ. ನೋಡಿ, ಇತ್ತೀಚೆಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಯಾವ ರೀತಿಯಾಗಿ ಪೋಸ್ಟ್ ವೈರಲ್ ಆಗಿದೆ ಅಂದ್ರೆ ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರ ಏನೆಲ್ಲ ಪ್ರಕರಣಗಳು ಹೊರ ಹೊರಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯದಲ್ಲಿ ತಿಳಿಯೋಣ. ನೋಡಿ, ಪಶ್ಚಿಮ ಬಂಗಾಳದ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಪಶ್ಚಿಮ ಬಂಗಾಳದ ಸರ್ಕಾರ ಮಮತಾ ಬ್ಯಾನರ್ಜಿ ಪಕ್ಕಾ ಕಮ್ಯುನಿಸ್ಟ್, ಪಕ್ಕಾ ಹಿಂದೂ ವಿರೋಧಿ, ಪಕ್ಕಾ ಬಾಂಗ್ಲಾದೇಶದವರಿಗೆ ಹುಟ್ಟಿದ ಹಾಗೆ ಮಾತನಾಡುವಂತ ಮಮತಾ ಬ್ಯಾನರ್ಜಿ ಏನು ಮಾಡ್ತಿದ್ದಾಳೆ ಅಂದ್ರೆ, ಎಲ್ಲ ಇಡೀ ಸರ್ಕಾರಿ ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಸ್ಕೂಲ್ಗಳಲ್ಲಿ ಒಂದು ವಿಚಾರವನ್ನು ಬೆಳಕಿಗೆ ಬರ್ತಾ ಇದೆ. ಸರ್ಕಾರಿ ಶಾಲೆಯಲ್ಲಿ, ಅದು ಪ್ರೈವೇಟ್ ಸ್ಕೂಲಲ್ಲಿ, ಯಾವುದೇ ಶಾಲೆ ಕಾಲೇಜ್ಗಳಲ್ಲಿ, ಮುಸ್ಲಿಮರು ಬಹುಸಂಖ್ಯಾತರಿರುವಂತಹ ಸ್ಥಳಗಳ ಕಾಲೇಜ್ಗಳಲ್ಲಿ ಯಾವುದೇ ಕಾರಣಕ್ಕೂ ಶಾಲೆಯ ವಿದ್ಯಾರ್ಥಿಗಳು ಹಿಂದೂಗಳು ಸರಸ್ವತಿ ಪೂಜೆಯನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಸರಸ್ವತಿ ನಮ್ಮ ದೇವರು, ನಮ್ಗೆ ಅಕ್ಷರ ನೀಡುವ ದೇವ ಮಾತೆ, ನಮಗೆ ಅನ್ನ ನೀಡುವ ದೇವಮಾತೆ, ನಮ್ಗೆ ಅಕ್ಷರ ಕಲಿಸುವ ಸರಸ್ವತಿ ದೇವಮಾತೆ. ಸರಸ್ವತಿಯ ಪುಣ್ಯದಿಂದ ಇವತ್ತು ನಾವೆಲ್ಲ ಜ್ಞಾನವನ್ನು ಪಡ್ಕೋಬೇಕು. ಆದ್ರೆ ಇಂತಹ ಶಾಲೆಯಲ್ಲಿ ಕೈ ಮುಗಿದು ಒಳಗೆ ಬಾ ಅನ್ನುವ ದೇವಸ್ಥಾನ ಇದೆ, ಕೈ ಮುಗಿದು ಒಳಗೆ ಬಾ ಅನ್ನುವ ಮಾತು ಇವತ್ತು ಏನಾಗ್ತಿದೆ, ಆ ದೇವಸ್ಥಾನದಲ್ಲಿ, ಆ ಶಾಲೆಯಲ್ಲಿ ನಮ್ಮ ತಾಯಿಯಾದಂಥ ಸರಸ್ವತಿ ಮಾತೆಗೆ ಪೂಜೆಗೆ ಅವಕಾಶ ನೀಡುತ್ತಿಲ್ಲ. ಮುದ್ದು ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿ, ಧರ್ಮದ ಭಕ್ತಿ, ಜ್ಞಾನದ ಭಕ್ತಿ, ಶಿಕ್ಷಣದ ಭಕ್ತಿಯನ್ನು ತಿಳಿಸುವಂತ ನಮ್ಮ ತಾಯಿ ಸರಸ್ವತಿ ಮಾತೆಯ ಫೋಟೋ ಇಟ್ಟು ಪೂಜೆ ಮಾಡಿ ಮಾಡೋಕ್ಕೆ ಅವಕಾಶ ಸ ಅಲ್ಲಿನ ಪಶ್ಚಿಮ ಬಂಗಾಳದ ಸರ್ಕಾರ ನೀಡ್ತಾ ಇಲ್ಲ. ಕಾರಣ ಎಷ್ಟೇ, ಹಿಂದೂಗಳ ಒಗ್ಗಟ್ಟಿನ ಕೊರತೆಯಿಂದ ಇವತ್ತು ಇಡೀ ದೇಶದಲ್ಲಿ ಏನೆಲ್ಲ ಪ್ರಕರಣಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾವೆಲ್ಲ ತಿಳೋಣ. ನಾನು ನೋಡಿ ಸ್ನೇಹಿತರೆ, ಇವತ್ತು ಪಶ್ಚಿಮ ಬಂಗಾಳ ಪಕ್ಕ ಕಮ್ಯುನಿಸ್ಟ್, ಕಮ್ಯುನಿಸಂ ಆಕ್ಟ್. ಇವತ್ತು ಯಾವ್ದು ಪ್ರಕರಣಗಳು ಯಾವ ರೀತಿಯಾಗಿ ಕಾಯ್ದೆಗಳು ನಡೀತಾ ಇದೆ, ಯಾವ ಯಾವ ರೀತಿಯಾಗಿ ಅಲ್ಲಿನ ಶಿಕ್ಷಣದ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ಧರ್ಮದ ವ್ಯವಸ್ಥೆ ಯಾವ ರೀತಿಯಾಗಿ ಹಾಳಾಗ್ತಿದೆ ಅನ್ನೋದು ಪಶ್ಚಿಮ ಬಂಗಾಳ ನಮ್ಮ ಕಣ್ಣಿಗೆ ಎದುರಿದೆ. ಅದಕ್ಕೆ ದಯವಿಟ್ಟು ಸನಾತನ ಹಿಂದೂಗಳಲ್ಲಿ ವಿನಂತಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಇಂತಹ ದೇಶದ್ರೋಹಿ, ಇಂಥ ಹಿಂದೂ ವಿರೋಧಿ, ಇಂಥ ಸರಸ್ವತಿ ಮಾತೆಯ ವಿರೋಧಿಗಳಿಗೆ ಅಧಿಕಾರ ಕೊಟ್ರೆ ಇದೇ ರೀತಿ ಆಗುತ್ತೆ, ಈ ರೀತಿ ಆಗುತ್ತೆ. ಕಾರಣ ಹಿಂದೂಗಳ ಒಗ್ಗಟ್ಟಿನ ಕೊರತೆಯಿಂದ ಇವತ್ತು ನಾವೆಲ್ಲ ಫ್ರೀಗಾಗಿ ದುಡಿತಾ ಇದ್ದೀವಿ. ಹಾ, ಫ್ರೀ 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 ಅಂತೇಳಿ ನಾವೆಲ್ಲ ಓಟ್ ಹಾಕಿದ್ದೀವಿ ಸರ್ಕಾರಕ್ಕೆ. ಆ ಇವತ್ತು ಅದನ್ನ ಮಾ ಓಟನ್ನ ನಾವು ಮಾರ್ಕೊಂಡಿದ್ದ ಪರಿಣಾಮ ಇವತ್ತು ಇಡೀ ದೇಶದಲ್ಲಿ ಈ ರೀತಿಯಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ, ಹಿಂದೂ ದೇವರುಗಳ ಮೇಲೆ ಈ ರೀತಿಯಾಗಿ ದೌರ್ಜನ್ಯ. ನೋಡಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಹೆಣ್ಣಿಗೆ ಈ ರೀತಿಯಾಗಿ ಅಪಮಾನ ಮಾಡುವುದು ಬಹುಶಃ ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ಅಷ್ಟೊಂದು ಒಳ್ಳೇದಲ್ಲ. ಕಾರಣ, ಹೆಣ್ಣು, ನಾವು ಸರಸ್ವತಿ ಮಾತೆ ಕೂಡ ಹೆಣ್ಣು, ಹೆಣ್ಣು ದೇಶದ ಕಣ್ಣು. ಇಂಥ ಹೆಣ್ಣಿಗೆ ನೀವು ಈ ರೀತಿಯಾಗಿ ಮಾಡಿದ್ರೆ ಕೂಡ ನಿಮಗೆ ದೇವರು ಸಹಿಸಲ್ಲ. ದಯವಿಟ್ಟು ನಾನು ಎಲ್ಲ ದೇಶಭಕ್ತ ಸನಾತನ ಸನಾತನಿ ಹಿಂದೂಗಳಲ್ಲಿ ವಿನಂತಿ ಮಾಡ್ತೀನಿ, ಪಶ್ಚಿಮ ಬಂಗಾಳದ ಸರ್ಕಾರ, ಮಾಯ ಮಮತಾ ಬ್ಯಾನರ್ಜಿ ಸರ್ಕಾರ ಏನೆಲ್ಲ ಮಾಡ್ತಿದೆ ಅನ್ನೋದ್ರ ಬಗ್ಗೆ ನಾವೆಲ್ಲ ನೋಡ್ಬೋದು. ಅಲ್ಲಿನ ಸರ್ಕಾರ ರೋಡನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಿದೆ. ಎಲ್ಲಿ ಮುಸ್ಲಿಮರಿದ್ದಾರೆ ಅಂತ ಮುಸ್ಲಿಮರು ಬಾಹುಳ್ಯ ಇದ್ದರಂತ ಕ್ಷೇತ್ರಗಳಲ್ಲಿ ದೇವರಿಗೆ ಪೂಜೆ ಮಾಡೋಕೆ ಅವಕಾಶ ಇಲ್ಲ. ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಸರಸ್ವತಿ ಫೋಟೋ ಪೂಜೆ ಇಟ್ಟು ಪೂಜೆ ಮಾಡೋಕೆ ಅವಕಾಶ ಕೊಡ್ತಾ ಇಲ್ಲ ಅಲ್ಲಿನ ಆಡಳಿತ. ಪ್ರತಿಯೊಬ್ಬ ಆಡಳಿತ, ಯಾಕಂದ್ರೆ ಸರ್ಕಾರ ಹೇಳದಾಗೆ ಅಲ್ಲಿನ ಆಡಳಿತ ಕೂಡ ಕೇಳಬೇಕು, ಅದು ಸರ್ಕಾರದ ಕರ್ತವ್ಯ. ಆದ್ರೆ ಈ ರೀತಿಯಾಗಿ ಆ ದುಶ್ಯಾಸನ ಇದು ಬಹುಶಃ ಇದೊಂದು ಅಟ್ಟಹಾಸ, ಇದು ಹಿಂದೂಗಳ ಮೇಲೆ ಅತ್ಯಂತ ದೊಡ್ಡ ಅಟ್ಟಹಾಸ. ಅದಕ್ಕೆ ದಯವಿಟ್ಟು ಸನಾತನ ದೇಶಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ಮಿಂಚಿಲ್ಲ ಕಾಲ ಇನ್ನೂ ಮಿಂಚಿಲ್ಲ, ನಾವೆಲ್ಲ ಪ್ರತಿಯೊಬ್ರು ಕೂಡ ಒಟ್ಟು ಒಗ್ಗಟ್ಟಾಗ್ಬೇಕು. ಅಕಸ್ಮಾತ್ ಏನಾದ್ರೂ ಆಗ್ಲಿಲ್ಲ ಅಂದ್ರೆ ಈ ರೀತಿಯಾಗಿ ಗಲಭೆಗಳು, ಈ ರೀತಿಯಾಗಿ ದೇಶದ್ರೋಹಿ ಚಟುವಟಿಕೆಗಳು, ಈ ರೀತಿಯಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ, ಈ ರೀತಿಯಾಗಿ ಹಿಂದೂ ಹೆಣ್ಣು ಮಕ್ಕಳ ದೌರ್ಜನ್ಯ, ಶಾಲೆಯಲ್ಲಿ ದೌರ್ಜನ್ಯ, ಶಾಲೆಯಲ್ಲಿ ಕೂಡ ಇವತ್ತು ರಾಜಕೀಯ ಹೊಕ್ಕಿಬಿಟ್ಟಿದೆ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಕರ್ನಾಟಕದಲ್ಲಿ ಕೂಡ ಫ್ರೀ ಗ್ಯಾರಂಟಿಗೆ ನಂಬಿ ಓಟ್ ಹಾಕಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನೆಲ್ಲ ಮಾಡ್ತಾ ಇದೆ, ಇವತ್ತು ಬಸ್ಸುಗಳು ಯಾವ ರೀತಿ ಹಾಳಾಗ್ತಾ ಇದೆ, ಇವತ್ತು ಶಿಕ್ಷಣದ ವ್ಯವಸ್ಥೆ ಯಾವ ರೀತಿ ಹಾಳಾಗ್ತಾ ಇದೆ, ಇವತ್ತು national education policy N E P ಶಿಕ್ಷಣ ವ್ಯವಸ್ಥೆ ಕರ್ನಾಟಕದಲ್ಲಿ ಜಾರಿ ಆಗ್ಬೇಕು. ಆದ್ರೆ ಇವತ್ತು ಏನ್ ಮಾಡ್ತಿದೆ, S C state education policy ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಎಸ್ ಇ ಪಿ ಬೇರೆ ಮತ್ತು ಎನ್ ಇ ಪಿ ಬೇರೆ. ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಏನಂದ್ರೆ ಇವತ್ತು ಶಿಕ್ಷಣದ ವ್ಯವಸ್ಥೆ ಸಂಪೂರ್ಣವಾಗಿ ರಾಷ್ಟ್ರೀಯತಾ ಮನೋಭಾವನೆ ತಿಳಿಸ್ಬೇಕು. ಅಂದ್ರೆ ನಾವೊಂದು ದೇಶ ಒಂದು ರಾಜ್ಯ ಅನ್ನುವ ಒಂದೊಂದು ರಾಜ್ಯಕ್ಕೆ ಒಂದೊಂದು ಸೀಮಿತ ಆಗಿ ಬೇರೆ ಬೇರೆ ಇರಬಾರ್ದು. ಆದ್ರೆ ಒಂದು ದೇಶ ಅಂದ್ರೆ ಒಂದೇ ಶಿಕ್ಷಣದ ವ್ಯವಸ್ಥೆ ಇರಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ನಾವೆಲ್ಲ ಗೌರವಿಸಬೇಕು. ಮುಂದಿನ ದಿನಗಳಲ್ಲಿ ಇಡೀ ದೇಶದಲ್ಲಿ ಎನ್ ಇ ಪಿ ಶಿಕ್ಷಣ ವ್ಯವಸ್ಥೆ ಆಗ್ಬೇಕು, ಸಂಪೂರ್ಣವಾಗಿ ಎನ್ ಇ ಪಿ ಶಿಕ್ಷಣ ವ್ಯವಸ್ಥೆ ಆಗ್ಬೇಕು. ಅದಕ್ಕೆ ದಯವಿಟ್ಟು ನಾನು ದೇಶಭಕ್ತರಲ್ಲಿ ವಿನಂತಿ ಮಾಡ್ತೇನೆ, ಈ ರೀತಿಯಾಗಿ ಗಲಭೆಗಳು, ಈ ರೀತಿಯಾಗಿ ಹೇಳಿಕೆಗಳು, ಈ ರೀತಿಯಾಗಿ ಚಟುವಟಿಕೆಗಳು ಹೇಗೆ ಪಶ್ಚಿಮ ಬಂಗಾಳದ ಹಿಂದೂ ವಿರೋಧಿ ಸರ್ಕಾರ, ಮಮತಾ ಬ್ಯಾನರ್ಜಿ ಸರ್ಕಾರ ಏನಂದ್ರೆ ಹಿಂದೂ ವಿರೋಧಿ ಸರ್ಕಾರ, ಅಲ್ಲಿ ಟಾರ್ಗೆಟ್ ಇರುವುದೇ ಹಿಂದೂ. ಎಲ್ಲಿ ಅಲ್ಪಸಂಖ್ಯಾತರಿರುವಂತಹ ಹಿಂದೂಗಳಿದ್ದಾರೆ ಅಲ್ಲಿ ಬಹುಸಂಖ್ಯಾತರಿರುವಂತಹ ಮುಸ್ಲಿಮರು ಈ ರೀತಿಯಾಗಿ ಹಿಂದೂಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಕೂಡ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತಿನಿಂದ ನಾವೆಲ್ಲ ಪ್ರತಿಯೊಬ್ಬರು ಜಾಗೃತಿ ಆಗ್ಬೇಕು. ಒಂದ್ ವೇಳೆ ಜಾಗೃತಿ ಆಗ್ಲಿಲ್ಲ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಏನಾಗಿದೆಲ್ಲ ಪ್ರಕರಣ ಕರ್ನಾಟಕದಲ್ಲಿ ಕೂಡ ಆಗಬಹುದು. ಅದಕ್ಕೆ ದಯವಿಟ್ಟು ತಾವೆಲ್ಲ ಆ, ಧರ್ಮದ ಕಾರ್ಯದಲ್ಲಿ ಭಾಗವಹಿಸಬೇಕು. ನಮ್ಗೆ ಯಾರು ಬೆಂಬಲಿಸ್ತಾರೆ ಅವರಿಗೆ ನಾವು ಬೆಂಬಲಿಸಬೇಕು. ದಯವಿಟ್ಟು mamatabanerjee ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ತೀನಿ, ಶಿಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ, ಕಡ್ಡಾಯ ಹಕ್ಕಿದೆ. ಆ ಶಾಲೆಯಲ್ಲಿ ಸರಸ್ವತಿ ಪೂಜೆ ಪೂಜೆ ಮಾಡಿದ್ರೆ ನಿಮಗೇನ್ ತ್ರಾಸಾಗುತ್ತೆ? ಈ ರೀತಿಯಾಗಿ ಮಾಡುವುದು ಈ ರೀತಿ ಬಿಡಬೇಕು. ದಯವಿಟ್ಟು ಕರ್ನಾಟಕದಲ್ಲಿ ಕೂಡ ಈ ತರ ಯಾರಾದ್ರೂ ಇದ್ರೆ ದಯವಿಟ್ಟು ತಾವು ಹೋರಾಟ ಮಾಡಬೇಕು, ಪ್ರತಿಭಟನೆ ಮಾಡಬೇಕು. ಶಿಕ್ಷಣ ಪ್ರತಿಯೊಬ್ಬರಿಗೆ ಕೂಡ ಕಲಿಸ್ಬೇಕು, ಸಿಗಬೇಕು. ಸರಸ್ವತಿ ಮಾತೆ ಶಿಕ್ಷಣ ಕೊಡುವಂತ ಮಾತೆ, ತಾಯಿ ಸ್ವರೂಪ. ಸೊ ಇಂಥ ಸರಸ್ವತಿಯ ಪೂಜೆ ಮಾಡಕ್ಕೆ, ಸರಸ್ವತಿಯ ಫೋಟೋ ಇಟ್ಟು ಪೂಜೆ ಮಾಡಕ್ಕೆ ಸರ್ಕಾರ, ಅಲ್ಲಿನ ಸರ್ಕಾರ ಅನುಮತಿ ಕೊಡಬೇಕು. ಪ್ರತಿಯೊಂದು ಕೂಡ ಅದಕ್ಕೆ ಯಾಕೆ ಅನುಮತಿ ಬೇಕು? ಸರ್ಕ ಶಾಲೆಗಳಲ್ಲಿ ಈ ರೀತಿಯಾಗಿ ಸರಸ್ವತಿ ಪೂಜೆ ಇಟ್ಟು ಪೂಜೆ ಮಾಡೋಕ್ಕೂ ಕೂಡ ಫೋಟೋ ಫೋಟೋಗೆ ಪೂಜೆ ಮಾಡೋಕ್ ಕೂಡ ಅನುಮತಿ ಬೇಕಾ? ಇಂಥ ಪ್ರಸಂಗ ಆಗ್ಬಾರ್ದಂದ್ರೆ ಹಿಂದೂಗಳು ಜಾಗೃತಿ ಇರಬೇಕು. ಅಂದಾಗ ಮಾತ್ರ ಸಮಾಜ ಬದಲಾಗುತ್ತೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ತಾವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಅಭಿಪ್ರಾಯವನ್ನ, ತಮ್ಮ ಅಭಿಪ್ರಾಯವನ್ನ ನಮ್ಮ ಕಮೆಂಟ್ ಮುಖಾಂತರ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ನೆನೆಸ್ಕೊಳ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.